ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ ಮಾತನಾಡಿ, ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿಗೆ ಭೇಟಿ ನೀಡಿದಾಗ ಅಲ್ಲಿ ಪ್ರಕಾಶಂ ಬ್ಯಾರೇಜ್ ವೀಕ್ಷಿಸಿದ್ದೆ. ಆ ಬ್ಯಾರೇಜ್ನಲ್ಲಿ ಶೇಖರಣೆಯಾದ ನೀರಿನಿಂದ ಸರಿಸುಮಾರು 20 ಲಕ್ಷ ಎಕರೆಗೆ ಕೃಷಿ ಭೂಮಿಗೆ ನೀರನ್ನು ಒದಗಿಸಬಹುದು. ಅದೇ ಮಾದರಿಯಲ್ಲಿ ಶಿರಾ ತಾಲೂಕಿನಲ್ಲೂ ಒಂದು ಬ್ಯಾರೇಜ್ ನಿರ್ಮಾಣ ಮಾಡಬೇಕೆಂದು ನಾನು ನೀರಾವರಿ ಸಚಿವನಾಗಿದ್ದಾಗ ಅಂದುಕೊಂಡಿದ್ದೆ. ಅದರಂತೆ 16 ಕೋಟಿ ರು ವೆಚ್ಚದಲ್ಲಿ ಶಿರಾ ತಾಲೂಕಿನ ನಾರಾಯಣಪುರ ಬ್ಯಾರೇಜ್ ನಿರ್ಮಾಣ ಮಾಡಿದ್ದು, ಹೊಸ ವರ್ಷ ದಿನದಂದೇ ಈ ಬ್ಯಾರೇಜ್ನ ನೀರು ಕೋಡಿ ಹರಿದಿರುವುದು ಸಂತಸವನ್ನುಂಟು ಮಾಡಿದೆ ಎಂದರು.
ನಮ್ಮ ತುಮಕೂರು ಜಿಲ್ಲೆಯಲ್ಲಿ 200 ಮೀಟರ್ ಉದ್ದ ಇರೋದು ನಾರಾಯಣಪುರ ಬ್ಯಾರೇಜ್ ಇವತ್ತು ತುಂಬಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಾರಾಯಣಪುರ ಬ್ಯಾರೇಜು ನಾನು ಕಟ್ಟಿರ್ತಕ್ಕಂಥದ್ದು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಬ್ಯಾರೇಜು ತುಮಕೂರು ಜಿಲ್ಲೆನಲ್ಲಿ ಆಗಿರ್ತಕ್ಕಂಥದ್ದು. ಇದು ಯಾವಾಗ ಅಂತ ಹೇಳಿದ್ರೆ, ನಾನು ಆಂಧ್ರ ಪ್ರದೇಶದ ಕ್ಯಾಪಿಟಲ್ ಸಿಟಿ ಅಮರಾವತಿಗೆ ಪ್ರಧಾನಮಂತ್ರಿಗಳು ಬಂದಿದ್ದರು, ಇಡೀ ದೇಶಾದ್ಯಂತ ಎಲ್ಲರೂ ಕೂಡ ಪ್ರತಿನಿಧಿಗಳಿದ್ದರು, ನಾನು ಕೂಡ ಇದ್ದೆ ಅವತ್ತು. ಆ ಸಂದರ್ಭದಲ್ಲಿ ನಮ್ಮ ನೀರು ಎಲ್ಲಿ ವೇಸ್ಟ್ ಆಗ್ತಾ ಇದೆ ಅಂತೇಳಿ ನೋಡೋದಕ್ಕೋಸ್ಕರ ಪ್ರಕಾಶಂ ಬ್ಯಾರೇಜ್ ಅಂತೇಳಿ, ಆ ಪ್ರಕಾಶಂ ಬ್ಯಾರೇಜ್ ಹತ್ರ ನಾನು ಹೋಗಿ ಹಾಲ್ಟ್ ಮಾಡಿದ್ದೆ. ಇವತ್ತು ಕೃಷ್ಣ ಇರ್ಬೋದು, ಆಲ್ಮಟ್ಟಿ ಇರ್ಬೋದು, ಆ ನೀರು ಉಪಯೋಗಿಸದೇ ಇರತಕ್ಕಂಥ ನೀರು ಆ ಪ್ರಕಾಶಂ ಬ್ಯಾರೇಜ್ ಕಟ್ಟಿದ್ದಾರೆ. ಅದರಲ್ಲಿ 20 ಲಕ್ಷ ಎಕರೆ ನೀರಾಗ್ತದೆ, ಲಕ್ಷ ನೀರಾವರಿ ಕ್ಷೇತ್ರ ಆಗ್ತದೆ. ಅದೇ ಮಾಡೆಲನ್ನು ಇಲ್ಲಿ ಕಟ್ಟಬೇಕು ಸಿರಾದಲ್ಲಿ ಅಂತೇಳಿ ಆ ಮಾಡೆಲ್ ತಗೊಂಬಂದು ಇಲ್ಲಿ ನಾರಾಯಣಪುರ ಬ್ಯಾರೇಜನ್ನು ಮಾಡಿದೆ. 16 ಕೋಟಿ ರೂಪಾಯಿಗೆ ನಾನು ಮಾಡಿದ್ದದು. ಅದೇ ನಾನು ನೀರಾವರಿ ಮಂತ್ರಿಯಾಗಿ ಮಾಡಿದಾಗ ಅದು ಕೊನೆ ಯೋಜನೆ. ಅದು ನೀರಿಲ್ಲಲ್ಲಪ್ಪ ಈ ಸರಿ ಅಂತೇಳಿ ಭಾಳ ಯೋಚನೆ ಆಗಿತ್ತು. ನಿನ್ನೆ ಅದು ತುಂಬಿದೆ, ಕೋಡಿಯಾಗಿದೆ. ಹೊಸ ವರ್ಷದ ದಿನದಂದೇ ಅವತ್ತು ಕೋಡಿಯಾಗಿರ್ತಕ್ಕಂಥದ್ದು ಒಂದು ಕಾಕತಾಳೀಯ ಒಂದು ಸಂತೋಷ.
ಸಂತಸ.
ಸೊ ಹಾಗಾಗಿ ಆ ಭಾಗದ ಜನರುಗಳಿಗೆಲ್ಲರಿಗೂ ಕೂಡ ಬೆಳೆಗಳನ್ನ ಉಳಿಸ್ಕೊಳೋದಕ್ಕೆ, ತೋಟಗಳನ್ನ ಉಳಿಸ್ಕೊಳೋದಕ್ಕೆ ಒಂದು ಅವಕಾಶ ಆಯಿತು.
ಪ್ರಕಾಶಂ ಬ್ಯಾರೇಜು ಕನಸು ನನಸಾಗಿದೆ ಅದು ಮಾಡೋದು.
ಪ್ರಕಾಶಂ ಬ್ಯಾರೇಜು ಆಲ್ಮಟ್ಟಿ ಅಲ್ಲಿ ಕಟ್ಟಿರ್ತಕ್ಕಂಥ ದೊಡ್ಡ ಬ್ಯಾರೇಜು, ಆ ಇಡೀ ದೇಶಕ್ಕೆ ದೊಡ್ಡದು ಬ್ಯಾರೇಜು. ಅದೇ ಮಾಡೆಲ್ನ ತಗೊಂಬಂದು ನಾನಿಲ್ಲಿ ನಾರಾಯಣಪುರ ಬ್ಯಾರೇಜ್.
ಲೆಂತ್ ಅದು 200 meters Prakasam barrage.
ಯಾವುದು Prakasam barrage ದೊಡ್ಡದು, ದೊಡ್ಡ ಬ್ಯಾರೇಜು, 20 ಲಕ್ಷ ಎಕರೆ ನೀರಾಗುತ್ತೆ.
20 ಲಕ್ಷ.
ಯಾವ್ದು ಅದೇ ಮಾಡೆಲ್ನ ತಂದು ಇಲ್ಲಿ ನಾನು ನಾರಾಯಣಪುರದಲ್ಲಿ ಮಾಡಿದೆ.
ಜಿಲ್ಲೆಗೆ ದೊಡ್ಡದು.